ನಮಸ್ಕಾರ, ಪಿವಿ ನ್ಯೂಸ್ PEOPLE'S VOICE ಚಾನೆಲ್ಗೆ ಸ್ವಾಗತ. ಹಕ್ಕಿ ಜ್ವರದಿಂದಾಗಿ ವ್ಯಾಪಾರ ಕುಸಿದಿದೆ. ಜಿಲ್ಲೆಯಲ್ಲಿ ವರದಹಳ್ಳಿ ಬಿಟ್ರೆ ಬೇರೆಡೆ ಎಲ್ಲೂ ಕೋಳಿಗೆ ಸಂಬಂಧಿಸಿದ ಅಸಹಜ ಸಾವುಗಳು ವರದಿಯಾಗಿಲ್ಲ. ಆದರೂ ಜಿಲ್ಲೆಯಲ್ಲಿ ಹಕ್ಕಿ ಜ್ವರ ಹರಡುತ್ತಿರುವ ವದಂತಿಯಿಂದ ಮಾಂಸಪ್ರಿಯರು ಕೋಳಿ ಮಾಂಸ ತಿನ್ನೋದ್ರಿಂದ ದೂರ ಉಳಿದಿದ್ದಾರೆ. ಹಕ್ಕಿ ಜ್ವರದ ಆತಂಕದ ಹಿನ್ನೆಲೆ ಕೋಳಿ ಮಾಂಸ ಸಾಗಾಣಿಕೆ ಮೇಲೆ ಭಾರೀ ಹೊಡೆತ ಕೊಟ್ಟಿದೆ. ರೋಗದ ಭೀತಿ ನಡುವೆ ಕೋಳಿ ಮಾಂಸ ಮತ್ತು ಮೊಟ್ಟೆಗಳ ಖರೀದಿಗೆ ಜನರು ಹಿಂದೇಟು ಹಾಕುತ್ತಿದ್ದಾರೆ. ಹಕ್ಕಿ ಜ್ವರದ ಭಯದಲ್ಲಿ ಕೋಳಿ ಮಾಂಸ ಸೇವನೆಗೆ ಅಂಜುವ ಅಗತ್ಯವಿಲ್ಲ. ಬೇಯಿಸಿದ ಕೋಳಿ ಮಾಂಸದಲ್ಲಿ ಯಾವುದೇ ರೀತಿ ರೋಗಾಣುಗಳು ಇರೋದಿಲ್ಲ. ಕೋಳಿ ಮಾಂಸವನ್ನ ಬೇಯಿಸಿ ತಿನ್ನೋದ್ರಿಂದ ಯಾವುದೇ ಅಪಾಯವಿಲ್ಲ. ಕೋಳಿ ಮಾಂಸ ಉತ್ಪನ್ನಗಳ ಬಗ್ಗೆ ಸಾರ್ವಜನಿಕರಲ್ಲಿರುವ ಭಯವನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ಜಿಲ್ಲಾಡಳಿತದಿಂದ ಜಾಗೃತಿ ಮೂಡಿಸಲಾಗುತ್ತಿದೆ.
ಹೆಸರು ಗಣೇಶ್ ಬಾಬು ಅಂತ. ಆ, ಹಕ್ಕಿ ಜ್ವರದಿಂದ ನಮಗೆ ತುಂಬ ವ್ಯಾಪಾರ ಕಡಿಮೆ ಆಗಿದೆ. ಆ, ಆದರೆ ಎಲ್ಲೋ ಒಂದು ಕಡೆ ಹಕ್ಕಿ ಜ್ವರ ಆಗಿರೋದ್ರಿಂದ ಎಲ್ರಿಗೂ ಅಂಗಡಿಗಳವ್ರಿಗೆಲ್ಲ ಹೊಡೆತ ಬಿದ್ದಿದೆ. ಆದರೆ ರವೀಂದ್ರ ಅವರು ಅಲ್ಲೆಲ್ಲ ಹಕ್ಕಿ ಜ್ವರ ಬಂದಿರೋ ಕಡೆ ಎಲ್ಲ ಸೂಕ್ತ ಕ್ರಮ ತಗೊಂಡು ಆ, ಎಲ್ಲ ಸ್ಯಾನಿಟೈಸ್ ಎಲ್ಲ ಮಾಡಿ ತುಂಬ ಸೂಕ್ಷ್ಮವಾಗಿ ತಗೊಂಡು ಅದನ್ನ ಆ, ಗಮನ ತಗೊಂಡು ತುಂಬ ಆ, ಅನುಕೂಲ ಮಾಡಿದ್ದಾರೆ. ಆದರೆ ಎಲ್ಲೂ ಬೇರೆ ಕಡೆ ಎಲ್ಲೂ ಇಲ್ಲ. ಆದರೆ ಅಂಗಡಿಗಳವ್ರಿಗೆ ತುಂಬ ಹೊಡೆತ ಬಿದ್ದಿದೆ. ಆ, ತುಂಬಾ ಮೂವತ್ತು ನಲ್ವತ್ತು ಬಾಕ್ಸ್ ಹೋಗ್ತಿದ್ದ ಕಡೆ ಬರೀ ಇಪ್ಪತ್ತು ಬಾಕ್ಸ್ ಹತ್ತು ಬಾಕ್ಸ್ ಹೋಗ್ತಾ ಇದೆ. ಜನರು ಇನ್ನ ಹಕ್ಕಿ ಜ್ವರದ ಭೀತಿಯಲ್ಲೇ ಇದ್ದಾರೆ. ಆದ್ರೆ ಏನಿಲ್ಲ, ಅದು ಯಾವುದೇ ಮಾಂಸ ಆಗ್ಲಿ ಹಂಡ್ರೆಡ್ ಡಿಗ್ರಿ ಇದರಲ್ಲಿ ಬೇಯಿಸಿದಾಗ ಏನು ಯಾವುದೇ ರೋಗ ರುಜಿನಗಳಿದ್ರು ಎಲ್ಲ ಅದರಲ್ಲೇ ಬರ್ನ್ ಆಗ್ಬಿಡುತ್ತೆ, ಏನು ಇರಲ್ಲ. ಆರೋಗ್ಯವಾದ ಉತ್ತಮವಾದ ಚಿಕನ್ ಕೊಡ್ತಾ ಇದೀವಿ. ಆದ್ರೆ ಜನರಿಗೆ ಟಿವಿನಲ್ಲಿ ಎಲ್ಲ ಮಾಧ್ಯಮದಲ್ಲಿ ನೋಡ್ಬಿಟ್ಟು ಅವ್ರಿಗೆ ಎಲ್ಲೋ ಒಂದ್ ಕಡೆ ಆತಂಕ, ಏನಾಗ್ಬಿಡುತ್ತೋ ಏನೋ, ಆರೋಗ್ಯದ ಬಗ್ಗೆ ಜಾಸ್ತಿ ಕಾಳಜಿ, ಅದರಿಂದ ಎಲ್ಲಾಗುತ್ತೋ ಏನಾಗುತ್ತೋ ಏನೋ ಅಂತ ಭಯಭೀತರಾಗಿದ್ದಾರೆ. ಆ ಬ- ಭಯಭೀತರ ಬಿಟ್ಟು ಆ ಅಂಗಡಿಗಳು ಬಂದು ಚಿಕನ್ ತಿನ್ಬೇಕಂತ ನಾನು ಆ ಗ್ರಾಹಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಆ, ಆದ್ರೆ ನಾವು ತುಂಬಾ ಚೆನ್ನಾಗಿರೋ ಚಿಕನ್ ಕೊಡ್ತೀವಿ. ಆದ್ರೆ ಜನರಿಗೆ ಅವ್ರಿಗೆ ಮನವರಿಕೆ ಆಗ್ಬೇಕಷ್ಟೇ.
ಜ್ವರ ಬಂದಿದೆಯಲ್ಲ, ಇದರಲ್ಲಿ ಏನಾದ್ರು ರೇಟ್ಗಳಲ್ಲಿ ವ್ಯತ್ಯಾಸ ಏನಾದರೂ ಇದೆಯಾ?
ಹಾ, ರೇಟಿನ ಜಾಸ್ತಿ ಆಗ್ತಾ ಇದೆ ಸರ್. ನಿನ್ನೆಗೂ ಇವತ್ತಿಗೂ ಹತ್ತತ್ತು ರೂಪಾಯಿ ಜಾಸ್ತಿ ಆಗಿದೆ. ಆ ರೇಟ್ ಜಾಸ್ತಿ ಆದ್ರೂ ಜನಗಳಲ್ಲಿ ಅವೇರ್ನೆಸ್ ಮೂಡಿಸ್ಬೇಕು ಸರ್. ಏನಂದ್ರೆ ಈ ತರ ಏನು ಇಲ್ಲ ಅಂತ ಹೇಳ್ಬಿಟ್ಟು ಮಾಧ್ಯಮದವ್ರು ಹೇಳಿದ್ರೆ ಜನರಿಗೆ ಗೊತ್ತಾಗುತ್ತೆ. ಇಲ್ಲ ಅಂದ್ರೆ ಏನೋ ಭಯಭೀತರು, ಆ ಆರೋಗ್ಯದಲ್ಲಿ ಜಾಸ್ತಿ ಇನ್ನೇನಾಗ್ಬಿಡುತ್ತೋ ಏನೋ ಅಂತ ಹೇಳ್ಬಿಟ್ಟು. ಏನಿಲ್ಲ ಸರ್, ಶುದ್ಧವಾಗಿ ಚಿಕನ್ ಕೊಡ್ತೀವಿ, ಏನು ತೊಂದರೆ ಇಲ್ಲ. ಹಂಡ್ರೆಡ್ ಡಿಗ್ರಿಯಲ್ಲಿ ಬೇಯಿಸೋದ್ರಿಂದ ಯಾವುದೇ ಮಾಂಸ ಆಗಲಿ ಏನು ತೊಂದರೆ ಇರಲ್ಲ, ತಿನ್ಬೋದು, ಆರೋಗ್ಯವಾಗಿರ್ತಾರೆ. ಏನಿಲ್ಲ ಸರ್, ಉತ್ತಮವಾಗಿದೆ. ನಾನು
ಇವಾಗ ನಿಮಗೆ ಸಪ್ಲೈ ಎಲ್ಲ ಕರೆಕ್ಟಾಗಿ ಬರ್ತಾ ಇದೆಯಾ?
ಸಪ್ಲೈ ಬರ್ತಾ ಇದೆ ಸರ್, ವ್ಯಾಪಾರ ಕಡಿಮೆ ಆಗ್ಬಿಟ್ಟಿದೆ ಸರ್, ತುಂಬಾ ತೊಂದರೆ ಆಗ್ಬಿಟ್ಟಿದೆ. ಭಾನುವಾರ ಮೂವತ್ ನಲ್ವತ್ತು ಪುರ್ಸತ್ತೆ ಇರ್ತಾ ಇರಲಿಲ್ಲ, ಅಂಥದ್ದು ತುಂಬಾ ಕಡಿಮೆ ಆಗ್ಬಿಟ್ಟಿದೆ.
ಹೆಸರೇನು ಮಹಬೂಬ್ ಪಾಷಾ, ಪಾರಸ್ ಚಿಕನ್ ಅಂಗಡಿ, ಬಿ ಎಂ ಕೆ ಚಿಕನ್ ಅಂಗಡಿ ನಮ್ದು. ಈ ಹಕ್ಕಿ ಜ್ವರ ಬಂದ ಆಮೇಲೆ ನಮ್ದು ಸ್ವಲ್ಪ ವ್ಯಾಪಾರ ಕಮ್ಮಿ ಆಗಿದೆ, ಫಿಫ್ಟಿ ಪರ್ಸೆಂಟ್. ಜನ ಸ್ವಲ್ಪ ಕಡಿಮೆ ತಿಂತಾ ಇದೆಯಾ, ಭಯ ಜಾಸ್ತಿ ಇದೆ, ಮೀಡಿಯಾ ಹತ್ರ ತೋರಿಸ್ತಾ ಇದೆ. ಬಟ್ ನಮ್ chikkaballapur ಇಷ್ಟು ಇಲ್ಲ ಹಕ್ಕಿ ಜ್ವರ ಅದು. ಬಟ್ ಜನ ಅದು ಭಯ ಜಾಸ್ತಿ ಇದೆ, ಫಿಫ್ಟಿ ಪರ್ಸೆಂಟ್ ಕಮ್ಮಿ ಆಗಿದೆ ವ್ಯಾಪಾರ ಈ ತರ ಸರ್. ಬಟ್ ಮುಂಚೆ ನಮ್ಮ ಅಂಗಡಿಗೆ ಫಿಫ್ಟಿ ಸಿಕ್ಸ್ಟಿ ಬಾಕ್ಸ್ ಹೋಗ್ತಾರೆ, ಇವಾಗ ಟೆನ್ ಫಿಫ್ಟೀನ್ ಮೇಲೆ ಬಂದಿದೆ. ಇದು ಸ್ವಲ್ಪ ಜನ ಕ- ಜನ ಕಡಿಮೆ ತಿಂತಾ ಇದೆ ಚಿಕನ್, ಇದು ವ್ಯಾಪಾರ ಕಮ್ಮಿ ಆಗಿದೆ.
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್. ದೂರವಾಣಿ ಸಂಖ್ಯೆ double nine eight zero five eight double one five nine.